Hi friends, welcome to Usha C K M YouTube channel. ನಾಳೆ ಮಹಾಶಿವರಾತ್ರಿ ಹಬ್ಬ ಇರೋದ್ರಿಂದ ನಾನು ಪೂಜೆಗೆ ಬೇಕಾಗಿರೋ ಐಟಮ್ಸ್ನ ರಾತ್ರಿಯೇ ಎಲ್ಲ ವಾಶ್ ಮಾಡಿ ಇಟ್ಕೊಂಡೆ. ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ಸಿಕ್ಸ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಎದ್ದ ತಕ್ಷಣ ಹಬ್ಬ ಅಂತ ಫಸ್ಟು ಫ್ರೆಶ್ ಅಪ್ ಆಗಿ ಬಂದೆ. ಹಬ್ಬದ ದಿನ ಏನೇ ಕೆಲಸ ಮಾಡಿದ್ರೂ ಫಸ್ಟು ಸ್ನಾನ ಮಾಡಿಕೊಂಡು ಸ್ಟಾರ್ಟ್ ಮಾಡಿದರೆ ಮನಸ್ಸಿಗೆ ಏನೋ ಒಂಥರ ತೃಪ್ತಿ ಇರುತ್ತೆ. ಹಾಗಾಗಿ ನಾನು ಫಸ್ಟು ಸ್ನಾನ ಮಾಡಿ ಆಮೇಲೆ ಕೆಲಸ ಮಾಡೋಣ ಅಂತ ರೆಡಿಯಾದೆ. ಫಸ್ಟು ಕಸ ಹೊಡೆದು ಬಾಗಿಲಿಗೆ ನೀರು ಹಾಕಿ ಚಿಕ್ಕದಾಗಿರೋ ಒಂದು ರಂಗೋಲಿ ಹಾಕಿದೆ. ರಾತ್ರಿಯೇ ಅಡುಗೆಗೆ ಏನು ಬೇಕು ಅಂತ ಫಸ್ಟೇ ಫಿಕ್ಸ್ ಆಗಿದ್ದೆ. ಅದಕ್ಕೋಸ್ಕರ ಫಸ್ಟು ಸಾಂಬಾರಿಗೆ ಏನು ಬೇಕು ಎಲ್ಲ ಕಟ್ ಮಾಡಿಟ್ಕೊಂಡೆ. ಆನಂತರ ಪಾಯಸಕ್ಕೆ ರೆಡಿ ಮಾಡಿಕೊಂಡೆ. ನಾನು ಪಾಯಸ ಮಾಡಿ ಅನ್ನ ಸಾಂಬಾರು ಕೋಸಂಬರಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಪೂಜೆಗೆ ರೆಡಿ ಮಾಡ್ತೀನಿ ಅಂತ ಪೂಜೆಗೆ ರೆಡಿ ಮಾಡಿದರು. ಆಮೇಲೆ ನಾವು ಶಿವಂಗೆ ಅಭಿಷೇಕ ಮಾಡೋಣ ಅಂತ ಅಭಿಷೇಕಕ್ಕೆ ಬೇಕಾಗಿರೋದು ಹಾಲು, ಮೊಸರು, ನೀರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹಾಗೂ ಸ್ವಲ್ಪ ಬಿಡಿ ಹೂವನ್ನ ರೆಡಿ ಮಾಡಿಟ್ಕೊಂಡ್ವಿ. ಫಸ್ಟು ಮನೇಲಿರೋ ದೇವ್ರುಗಳಿಗೆಲ್ಲ ಪೂಜೆ ಮಾಡೋಣ, ಆಮೇಲೆ ಅಭಿಷೇಕ ಮಾಡೋಣ ಅಂತ ಮನೆ ದೇವ್ರಿಗೆಲ್ಲ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಬ್ಬರು ಮನೆ ದೇವ್ರಿಗೆ ಪೂಜೆ ಮಾಡಿದ ಮೇಲೆ ರುದ್ರಾಭಿಷೇಕ ಮಾಡೋಣ ಅಂತ ಕೂತ್ಕೊಂಡ್ವಿ. ಫಸ್ಟು ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಹಾಗೂ ಸಕ್ಕರೆ, ನೀರನ್ನು ಹಾಕಿ ಅಭಿಷೇಕ ಮಾಡಿ ಶಿವಲಿಂಗುಗೆ ಪೂಜೆ ಮಾಡಿದ್ವಿ. ದೇವರು ಯಾವತ್ತೂ ನಮಗೆ ಹಾಗೆ ಪೂಜೆ ಮಾಡಬೇಕು, ಹೀಗೆ ಪೂಜೆ ಮಾಡಬೇಕಂತ ಬಯಸಲ್ಲ. ನಮ್ಮ ಕೈಲಾಗಿರೋ ಪೂಜೆನ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿದರೆ ದೇವರಿಗೆ ಆ ಪೂಜೆ ಒಪ್ಪಿಗೆ ಆಗುತ್ತೆ. ಪೂಜೆ ಮುಗಿಸ್ಕೊಂಡು ಹಬ್ಬಕ್ಕೆ ಅಂತ ಮಾಡಿರೋ ಅಡುಗೆನ ದೇವರಿಗೂ ಕೂಡ ನೈವೇದ್ಯ ಮಾಡಿ ನಾವು ಊಟ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದು. ಯಾವುದನ್ನು ಟೇಸ್ಟ್ ನೋಡ್ದೇ ಮಾಡಿರೋದ್ರಿಂದ ಹೇಗಿರುತ್ತೋ ಏನೋ ಅಂದ್ಕೊಂಡು ಊಟಕ್ಕಿಟ್ಟೆ. ಬಟ್ ಎಲ್ಲದನ್ನೂ ಕರೆಕ್ಟಾಗೇ ಇತ್ತು. ಸಾಂಬಾರಿಗೆ ಮಾತ್ರ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಆದ್ರೂ ಅಡ್ಜಸ್ಟ್ ಮಾಡಿಕೊಂಡು ಊಟ ಮಾಡಿದ್ವಿ.
ನಿನ್ನಾಟ ಬಲ್ಲೋರ್ ಯಾರ್ಯಾರೋ, ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾ ಕೂತಿದ್ವಿ. ಆಮೇಲೆ ಸಂಜೆ ಐದೂವರೆ ಆಗಿತ್ತು. ಮತ್ತೆ ದೇವ್ರಿಗೆ ದೀಪ ಹಚ್ಚಿ ನಾನು ಪ್ರತಿ ವರ್ಷದಂತೆ ಈ ವರ್ಷವೂ ನೂರ ಒಂದು ಸತಿ ಓಂ ನಮಃ ಶಿವಾಯ ಅಂತ ಬರೀತಾ ಇದ್ದೆ. ಹಾಗೆಯೇ ಈ ವರ್ಷವೂ ಬರೆದೆ. ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ನಾವು ರೆಡಿಯಾಗಿ ಹೊರಟಿದ್ವಿ. ಅಲ್ಲೇ ನಮ್ಮ ಗೀತಕರು ಬಂದಿದ್ದರು. ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರೂ ಸಿಕ್ಕಿದ್ರು. ಇಬ್ಬರೂ ದೇವ್ರ ದರ್ಶನ ಪಡೆಯೋಣ ಅಂತ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ದರ್ಶನ ಚೆನ್ನಾಗೇ ಆಯಿತು. ದರ್ಶನ ಪಡ್ಕೊಂಡು ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.